Hi friends, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದಾರೆ, ನಾನು ಬಿಂದು. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಡೇ ನಮ್ಮ ಪಾಪುದ ಬರ್ಡೇ ಮತ್ತು ದೇವ್ರ ಕಾರ್ಯನ ಆದಿಚುಂಚನಗಿರಿಲಿ ಮಾಡಬೇಕು ಅಂದ್ಕೊಂಡಿದ್ದರಿಂದ ಇನ್ವೈಟ್ ಮಾಡೋಣ ಅಂತ ಹೊರಟಿದ್ವಿ. ಇದು ಅಮ್ಮನ ಹಳೆಯ ಮನೆ ಓನರ್ ಆಂಟಿಗೆ ಮನೆಗೆ ಬಂದಿದ್ವಿ. ಕಾರ್ಯ ಅಂದರೆ ತುಂಬ ಬ್ಯುಸಿ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗಿದೆ, ಸಾರಿ. ಅರ್ಥ ಮಾಡ್ಕೊಂಡಿರ್ತೀರ ಅನಿಸುತ್ತೆ. ಸಿಕ್ಕಾಪಟ್ಟೆ ಓಡಾಟ ಇರುತ್ತೆ, ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಕರೆದೋಗೋಣ ಅಂತ ಅಮ್ಮನ ಮನೆಯ ಹಳೆ ಓನರ್ ಆಂಟಿ ಇವರು. ಅಂದರೆ ನೀವು ನಾನು ತುಂಬ ಅಂದರೆ ಒಂದು 2-3 ಮಂತ್ಸ್ ಬ್ಯಾಕ್ಸ್ ವ್ಲಾಗ್ಸ್ ಎಲ್ಲ ನೋಡಿದರೆ ಪಾಪು ಮತ್ತು ಹಳೆ ಮನೆ ಖಾಲಿ ಮಾಡಿದ್ದು ಎಲ್ಲ ವೀಡಿಯೋಸು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈಗ ಅಮ್ಮ ಇದ್ದಿದ್ದ ಮನೆಗೆ ಬೇರೆ ಯಾರೋ ಬಂದಿದ್ದಾರೆ, ಒಂಥರ ಮಿಸ್ಸು, ಒಂಥರ ಏನೋ ಒಂಥರ ಹಳೆದೆಲ್ಲ ನೆನಪಾಯಿತು. ಮನೇನ ಹಾಗೆ ಒಂದು 2 ನಿಮಿಷ ನೋಡ್ತಾ ನಿಂತಿದ್ದೆ. ಎಷ್ಟು ಬೇಗ ಹಳೆಯ ದಿನ ಕಳೆದೋದ್ವು ಅಂತ ಅನ್ನಿಸ್ತಾಯಿತ್ತು. ಅದಾದಮೇಲೆ ನಮ್ಮ ಮಾವನ ಮಗಳು ಮನೆಗೆ ಹೇಳೋಕ್ಕೆ ಬಂದಿದ್ವಿ. ಹತ್ರ ಇರೋರಿಗೆ ಮಾತ್ರ ಹೇಳ್ತಿದ್ವಿ, ದೂರ ಇದ್ದವ್ರಿಗೆಲ್ಲ ಕಾಲ್ ಮಾಡ್ತಿದ್ವಿ. ಇಲ್ಲಿ ಹತ್ರ ನಮ್ಮ ಮಾಮ, ನಮ್ಮ ಮಾವನ ಮಗಳು ಮಕ್ಕಳಿದ್ದಾರಲ್ಲ, ಅವ್ರಿಗೆಲ್ಲ ಅಕ್ಕಪಕ್ಕ ಇದ್ದಾರೆ, ಅವ್ರಿಗೆ ಹೇಳೋಣ ಅಂತ ಬಂದಿದ್ವಿ. ಮಗಳು ಮತ್ತು ಅವಳು ಇಬ್ಬರು ಇದ್ದರು. ಅವ್ರ ಹಸ್ಬೆಂಡು ಕೆಲಸಕ್ಕೇನೋ ಹೋಗಿದ್ರು. ಅವ್ರಿಗೂ ಕೂಡ ಕಾಲ್ ಮಾಡಿ ಹೇಳ್ತಾ ಅವಳ ಜೊತೆ ಒಂದು 5-10 ನಿಮಿಷ ಮಾತಾಡ್ತಾ, ನಮ್ಮ ಇನ್ನೊಬ್ಳು ಮಾವನ ಮಗಳಿದ್ದಾಳೆ, ಅವಳಿಗೆ ಒನ್ ಡೇ ಬ್ಯಾಕ್ ಹೇಳಿದ್ದೆ. ವಿಪರೀತ ಮಳೆ, ನಿಮಗೆ ಹೋದ ವಾರ ಎಲ್ಲ ಗೊತ್ತಿರಬಹುದು, ಫ್ರೈಡೇವರೆಗೂ ಮಳೆ ಹುಯ್ದಿದೆ, ಏನು ಗ್ರಹಚಾರನಪ್ಪ ಅಂದ್ಕೊಂಡ್ವಿ. ಅವಳಿಗೂ ಕೂಡ ಹೇಳಿ ಮತ್ತು ಮನೆಗೆ ಹೋಗಿ ಸಾಂಬಾರು ಮಾಡೋದು ಸ್ವಲ್ಪ ಲೇಟಾಗುತ್ತೆ ಅಂತ ಇಲ್ಲಿ ಮಂಜುಶ್ರೀ ಉಪಹಾರ ಅಂತ ಇದೆ, ಅನುಪಮ ಹಾಸ್ಪಿಟಲ್ ರೋಡು, ಅಂದರೆ ಬ್ಯಾಡ್ರಳ್ಳಿ ಆ ಏರಿಯಾದಲ್ಲಿ ಇದ್ದವರಿಗೆ ಗೊತ್ತಾಗಿರುತ್ತೆ. ವಿಡಿಯೋ ಕನ್ಸಿಸ್ಟೆನ್ಸಿ ಇಲ್ಲ, ಆಮೇಲೆ ಬೇಜಾರು ಮಾಡ್ಕೋಬೇಡಿ ಯಾವ್ದ್ಯಾವುದೋ ಅಪ್ಲೋಡ್ ಮಾಡಿದ್ದಾರೆ ಅಂತ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಕಂಪ್ಲೀಟ್ಲಿ ಫ್ರೈಡೇ ಮತ್ತು ಸ್ಯಾಟರ್ಡೇದು ವೀಡಿಯೋ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಸೇರಿ 2 ದಿನದ ವ್ಲಾಗ್ ಹಾಕಿದ್ದೀನಿ. ಸಂಡೇದು ಆದಷ್ಟು ಬೇಗ, ಅಂದರೆ ದೇವ್ರ ಕಾರ್ಯ ಮತ್ತು ಪಾಪು ಬರ್ಡೇ ಹೇಗೆಲ್ಲ ಆಯಿತು ಅನ್ನೋದನ್ನು ಕೂಡ ವೆಡ್ನೆಸ್ಡೇ ಒಳಗೆ ಅಪ್ಲೋಡ್ ಮಾಡ್ತೀನಿ. ಫೇಶಿಯಲ್ ಅಂದರೆ ಫೇಶಿಯಲ್ ಏನು ಮಾಡಿಸ್ಕೊಳ್ಳಿಲ್ಲ, ಕ್ಲೀನಪ್ ಮಾಡಿಸ್ಕೊಂಡು ಐಬ್ರೋ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೆ.
ಪರವಾಗಿಲ್ಲ, ನಾನೇನು ಸುಮಾರು ವರ್ಷಗಳೇ ಆಯಿತು ಮದುವೆ ಆಗಿ 8 ವರ್ಷದಿಂದ ಎರಡೇ ಸರಿ ಮಾಡಿಸಿರೋದು. ನಮ್ಮ ಮಾವನ ಮಗಳ ಮದುವೆಲಿ ಒಂದು ಸರಿ ಮಾಡಿಸಿದ್ದೆ, ಮತ್ತು ನನ್ನ ಮದುವೆಲಿ ಒಂದು ಸರಿ ಮಾಡಿಸಿದ್ದೆ. ಅದೇನೇನೋ ಕ್ರೀಮ್ ಹಾಕಿ, ಸ್ಟೀಮ್ ಹಾಕಿ, ಬ್ಲ್ಯಾಕ್ ಹೆಡ್ಸ್ ಆ ಥರದ್ದೆಲ್ಲ ತೆಗೆದು, ನನಗೇನು ಬ್ಲ್ಯಾಕ್ ಹೆಡ್ಸ್ ಅಷ್ಟಿಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದೆ. ಅಷ್ಟೊತ್ತಿಗೆ ಹಸ್ಬೆಂಡು, ಇದೆಲ್ಲ ಶುಕ್ರವಾರದ ವೀಡಿಯೋ, ಪಾತ್ರೆಗಳನ್ನ ತೊಗೊಳ್ಳೋಣ ಅಂತ. ಪಾತ್ರೆ ಅಂದರೆ ರಿಟರ್ನ್ ಗಿಫ್ಟಾಗಿ ಪ್ಲೇಟ್ಸ್ ಕೊಡೋಣ ಅಂತ ಫೈನಲೈಸ್ ಮಾಡ್ಕೊಂಡ್ವಿ ಇಬ್ಬರು. ಅಂದರೆ ಬರ್ಡೇಗೆ ಅಂತ ಬಂದಾಗ ಅರ್ಶಿನ ಕುಂಕುಮ ಕೊಟ್ಟು ರಿಟರ್ನ್ ಗಿಫ್ಟ್ ಕೊಟ್ಟರೆ ನಮಗೂ ಖುಷಿ, ಅವರಿಗೂ ಖುಷಿ. ಇಲ್ಲಿ ಪ್ಲೇಟ್ಸ್ ಎಲ್ಲ ಸುಮಾರು ನೋಡಿದೆ, ಬಟ್ಲುಗಳು ಇದ್ವು, ಪ್ಲೇಟ್ಗಳು ಇದ್ವು, ಒಂದೊಂದು ಒಂದೊಂದು ರೇಂಜ್ ಇತ್ತು. 25, 30, 28 ಆ ರೀತಿ ಎಲ್ಲ. ಒಂದು 35 ಪೀಸ್ ತೊಗೊಂಡು, ಮತ್ತು ಚಿಕ್ಕದು ಮನೆಗೆ ಸ್ವಲ್ಪ ಬೇಕಾಗಿತ್ತು ಪ್ಲೇಟ್ಸು, ಅದನ್ನು ತೊಗೊಂಡು. ಇದು ಗೊಲ್ರಟ್ಟಿಲಿ ಇರೋದು. ಇದಕ್ಕೆ ಸಪ್ರೇಟ್ ಕವರು, ಬ್ಯಾಗ್ಸು ಅದೇ ಬೇರೆ ಸಪ್ರೇಟ್ ಅಂಗಡೀಲಿ ಸಿಗುತ್ತೆ. ಅದನ್ನು ತೊಗೊಂಡು ಹಾಗೆ ಸ್ವಲ್ಪ ದೇವರಿಗೆ ಮೇಲ್ಗಡೆ ಹಾಸೋಕೆ ಪಂಚೆ ಅದನ್ನೆಲ್ಲ ತೊಗೋಬೇಕಾಗಿತ್ತು. ಹಾಗೆ ಒಟ್ಟಿಗೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಹೊರ್ಟೋಗೋಣ ಅಂದರೆ ಮತ್ತೆ ನಾಳೆ ಟೈಮ್ ಆಗಲ್ಲ, ಅಲ್ಲೆಲ್ಲ ಹೋಗ್ಬೇಕಾಗಿರುತ್ತೆ. ಒಬ್ಬರೇ ಓಡಾಡೋದ್ರಿಂದ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನಿಜ, ಒಬ್ಬರೇ ನಿಂತು ಯಾವ ಕಾರ್ಯಗಳು ಮಾಡಬೇಕಾಗಿಲ್ಲ. ಏನಾದರೂ ಒಂದು ಮರ್ತೋಗೋದು, ಯಾರಿಗೆ ಹೇಳಿದ್ದೀವಿ ಅಂತ ಥಿಂಕ್ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಕೆಲಸಕ್ಕೂ ಹೋಗ್ಬೇಕಾಗಿರುತ್ತೆ, ಅವರು ಕೆಲಸ ಮುಗಿಸ್ಕೊಂಡು ಅನದರ್ ಕೆಲಸನೂ ಮಾಡ್ಕೋಬೇಕಾಗುತ್ತೆ. ಅಪ್ಪ, ನಮಗಂತೂ ಒಬ್ಬರೇ ಓಡಾಡಿದ್ರೆ ಒಂಥರ ಎಷ್ಟೊಂದು ಕೆಲಸ ಇದ್ದಾವೆ ಅಂತ ಅನ್ನಿಸ್ಬಿಡ್ತು. ಹಾಗೆ ಬಟ್ಟೆ ಅಂಗಡಿಗೆ ಹೋಗಿ ದೇವರಿಗೆ ಪಂಚೆ, ಆ ಶಲ್ಯ ಎಲ್ಲ ತೊಗೊಂಡು ಜೋಗಪ್ಪಂಗೆ. ಆಮೇಲೆ ಇವರು ಒಂದು ಸ್ವಲ್ಪ ಬಟ್ಟೆಗಳು ತೊಗೊಂಡ್ರು. ಇಲ್ಲಿ ದ್ವಾರಕಾವಾಸ ರೋಡಲ್ಲಿ ಒಂದು ಮೆನ್ಸ್ ಶಾಪ್ ಇದೆ, ನೋಡೋಣ ಕಲೆಕ್ಷನ್ಸ್ ಅಂತ ಬಂದ್ವಿ. ತುಂಬಾ ಚೆನ್ನಾಗಿದೆ ಮತ್ತು ಆಫರ್ಡಬಲ್ ಪ್ರೈಸ್ ಇದೆ. ನೋಡಿದ್ರೆಲ್ಲ ಕಲೆಕ್ಷನ್ಸ್ ನನಗಂತೂ ತುಂಬಾ ಇಷ್ಟ ಆಯಿತು. ಈ ಶಾಪ್ ಬರೋದು ದ್ವಾರಕಾವಾಸ ಮೇಯ್ನ್ ರೋಡ್ ಅಲ್ಲಿ, ಭರತ್ ನಗರದಲ್ಲಿ, ಬ್ಯಾಡ್ರಳ್ಳಿ ಮತ್ತು ಕಾಲೇಜ್ ಸ್ಟಾಪ್ ಇರೋರಿಗೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ, ಹತ್ತಿರ ಇರೋರು ಒನ್ಸ್ ವಿಸಿಟ್ ಮಾಡಿ. ಅದನ್ನು ಮುಗಿಸ್ಕೊಂಡು ಹಾಗೆ RV Bhadraiah ಶಾಪಿಗೆ, ಗದಿಗೆ ಅಂಗಡಿಗೆ, ಅದರ ದೊಡ್ಡ ಶಾಪು ಎಲ್ಲರಿಗೂ ಗೊತ್ತೇ ಇರುತ್ತೆ. ಬ್ಯಾಗ್ ತೊಗೊಳ್ಳೋಣ ಅಂತ ಬಂದ್ವಿ. ಅಂದರೆ ಪ್ಲೇಟ್ಸ್ ತೊಗೊಂಡಿದ್ನಲ್ಲ ರಿಟರ್ನ್ ಗಿಫ್ಟಿಗೆ, ಬ್ಯಾಗ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಬ್ಯಾಗ್ಸು ಈಗ ನಾನು ನೋಡ್ತಿದ್ದೀರಲ್ಲ, ಅದು 22 ರೂಪಾಯಿ ಹೇಳ್ದೆ ಒಂದು ಬ್ಯಾಗು. ನಾನು ಇದೇನಪ್ಪ ಇಷ್ಟೊಂದು, ಪಾತ್ರೆಗೆ ಸ್ಟೀಲ್ದೇ ಬಂದ್ಬಿಡುತ್ತೆ, ಇವ್ನು ನೋಡಿದ್ರೆ ಈ ಪಟ್ಟಿ ಹೇಳ್ತಾವನಲ್ಲ ಅಂತ. ಪ್ಲಾಸ್ಟಿಕ್ ಕವರ್ ಮುಂಚೆ ಇತ್ತು ತೆಳ್ಳದು, ಬಟ್ ಈಗ ಪ್ಲಾಸ್ಟಿಕ್ ಕವರ್ ಬರ್ತಾ ಇಲ್ವಂತೆ. ತುಂಬ ರೇಂಜ್ ಇದು, 50 ರೂಪಾಯಿದು, 30 ರೂಪಾಯಿದು, 10 ರೂಪಾಯಿದು, 8 ರೂಪಾಯಿದು, ಆ ಥರ ಸುಮಾರು ರೇಂಜ್ಗಳಿದ್ವು. ನಾನು ಕೊನೆಗೆ ಅದೇನೋ 500 ರೂಪಾಯಿ, 350 ರೂಪಾಯೋ 400 ರೂಪಾಯಿ ಅಂತೆ ಬ್ಯಾಗು. 100 ಬ್ಯಾಗಿಗೆ ನಾನು 200 ರುಪೀಸ್ ಕೊಟ್ಟು 200 ಬ್ಯಾಗ್ ತಗೊಂಡೆ. ಅಂದರೆ ಮೇ ಬಿ 10 ರೂಪಾಯಿ ಬಿದ್ದಿರ್ಬೋದು ಒಂದು ಬ್ಯಾಗು. ಆ ಬ್ಯಾಗ್ಗಳನ್ನೆಲ್ಲ ತಗೊಂಡು ಮನೆಗೆ ಬಂದು, ಇದು ನಮ್ಮ ಮನೆಯವರು ತೆಗ್ದಿರೋಂತಹ ವೀಡಿಯೋ. ಇದೇ ನಾವು ಮರಿ ದೇವ್ರ ಕಾರ್ಯಕ್ಕೆ ಅಂತ ತೊಗೊಂಡಿರೋದು. ಮಾಗಡಿ ಶುಕ್ರವಾರದ ಸಂತೆಲಿ ತೊಗೊಂಡು ಊರಿಗೆ ಬಿಟ್ಟು, ಊರಲ್ಲಿ ಸ್ವಲ್ಪ ಎಲ್ಲ ಗೊತ್ತಿರೋರಿಗೆಲ್ಲ ಹೇಳಿ, ಎಲ್ಲ ರಾಗಿ ಅದನ್ನೆಲ್ಲ ಮಿನ್ ಮಾಡಿಸಿಟ್ಟು, ಕಾಯೆಲ್ಲ ಸುಲಿದಿಟ್ಟು ಪಾಪ ಬ್ಯಾಕ್ ಮತ್ತೆ ಬೆಂಗಳೂರಿಗೆ ಬಂದರು. ಇದು ಶನಿವಾರದ ವ್ಲಾಗ್ ಫ್ರೆಂಡ್ಸ್. ಅಷ್ಟು ತೋರಿಸಿದ್ದು ಶುಕ್ರವಾರದ ವ್ಲಾಗ್. ಇದು ಶನಿವಾರ ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸ್ವಲ್ಪ ತರಕಾರಿಗಳು ಸೊಪ್ಪುಗಳೆಲ್ಲ ತೊಗೊಬರೋದಿತ್ತು, ಅದನ್ನು ತೊಗೊಬರೋಣ ಅಂತ ಸೀಗೆಹಳ್ಳಿಗೆ ಹೋಗ್ತಾಯಿದ್ವಿ. ಅಲ್ಲಿ ಮಂಡಿ ಇದೆ. ಹೋದ್ಮೇಲೆ ನಂಗೆ ಅನ್ನಿಸ್ತು ಬೇಗನೆ ಹೋಗ್ಬೇಕಿತ್ತಂತ. ನಿಜ ಯಾರಾದರೂ ಕಾರ್ಯ ಮಾಡೋರಿದ್ದರೆ ಮಾರ್ಕೆಟ್ ಹೋಗೋ ಬದಲು, ಅಂದರೆ ತುಂಬ ಇದ್ದರೆ ಮಾರ್ಕೆಟ್ಗೆ ಹೋಗಿ, ಇಲ್ಲ ಒಂದು 200-300 ಜನಕ್ಕೆ ಮಾಡಿಸ್ತೀವಿ ಅಂದರೆ ಸೀಗೆಹಳ್ಳಿ ಬೆಸ್ಟು.
ಸ್ವಲ್ಪ ಚಳಿ ಅಂದ್ರೆ ಫಾಗ್ ಥರ ಮೇ ಬಿ ಇಷ್ಟೊತ್ತಿಗೆ ಹೋದ್ರೆ ಫ್ರೆಶ್ ಆಗಿರೋ ತರಕಾರಿ ಕಡಿಮೆ ರೇಟಿಗೆ ಸಿಗುತ್ತೆ. ಅಲ್ಲಿ ಹೋದ್ ವಾರನೇ ಬಂದರೆ ಸ್ವಲ್ಪ ಜಾಸ್ತಿ ರೇಟ್. ನಾವು ಮಾರ್ಕೆಟಿಗೆ ಹೋಗ್ಬೇಕಿತ್ತು ಆ್ಯಕ್ಚುಲಾಗಿ.
ನಾನು ಹೇಳಿದ್ದು ನಿಮಗೆ ಕೇಳಿಸ್ತಿರ್ಲಿಲ್ಲ ಅನಿಸುತ್ತೆ. ಜಾಸ್ತಿ ಹೊತ್ತು ಕ್ವಾಂಟಿಟಿಲಿ ತೊಗೊಳಿದ್ರೆ ದಯವಿಟ್ಟು ಮಂಡೀಲಿ ತೊಗೊಳ್ಳಿ, ತುಂಬಾ ಕಡಿಮೆಗೆ ಸಿಗುತ್ತೆ. ತುಂಬಾ ಚಳಿ ಆಗ್ತಾಯಿತ್ತು. ನಾವು ಎಲ್ಲದಕ್ಕೂ ಪುಸ್ ಪುಸ್ಕಂತ ಕಾರ್ ತೊಗೊಂಡು ಹೋಗ್ತೀವಿ. ಬೇಕಾಗಿರೋ ಟೈಮಲ್ಲಿ ಕಾರ್ ತೊಗೊಬರಲಿಲ್ಲ, ಟೂ ವೀಲರಲ್ಲಿ ಹೋದ್ವಿ. ಬಟ್ ತುಂಬಾ ಕಷ್ಟ ಆಗೋಯ್ತು ನಮ್ಗೆ ಎತ್ಕೊಂಬರೋಕ್ಕಿದ್ದಕ್ಕೆ. ಇಷ್ಟೊಂದು ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಸೊಪ್ಪುಗಳೇ ಅಷ್ಟು ಹಿಡ್ದೋಯ್ತು. ಕೊತ್ತಂಬರಿ ಸೊಪ್ಪಂತೂ ಎಲ್ಲ ಹಂಗಂಗೆ ಹಂಗಂಗೆ ತೊಗೊಂಡು ಹೋಗ್ತಿದ್ದಾರೆ. ನಿಂಬೆಹಣ್ಣು ಮಾತ್ರ ಜಾಸ್ತಿ ಆಗಿಬಿಟ್ಟಿದೆ. ಕೆಜಿ 200 ರೂಪಾಯಿ, ಒಂದು 50ರಿಂದ 60 ಪೀಸ್ ಬರುತ್ತೆ. ನಾವು ಏನೇನು ಬೇಕು ಅಂತ ಲೀಸ್ಟ್ ನೋಡ್ಕೊಂಡು ಹೋಗಿದ್ವಲ್ಲ, ಕೊತ್ತಂಬರಿ ಸೊಪ್ಪೆಲ್ಲ ನಿಜ 5 ರೂಪಾಯಿ. ನೀವು ಆ ಒಬ್ಬರು ಯಾರೋ 8 ಕಟ್ಟು ತೊಗೊಂಡು 4 ಕಟ್ಟಿನ ದುಡ್ಡು ಕೊಟ್ಟೋದ್ರು. ಆ ಥರ ಸೊಪ್ಪಂತೂ ಕೇಳೋದೇ ಗತಿ ಇಲ್ಲ. ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ರೇಟೆ. ಟೊಮೊಟೊ ಅಂತೂ ಮಂಡಿಲೇ 60, ಇನ್ನು ಮಾಮೂಲಿ ಮಾರ್ಕೆಟ್ ಪ್ರೈಸು ಇಲ್ಲಿ ಮಾರೋರು 80-100 ಮಾರ್ತಿದ್ದಾರೆ. ನಾನು ಏನೇನು ಬೇಕು ಅಂತ ಸುಮಾರು ಸ್ವಲ್ಪ ಜನ ಇದ್ದರು. ನಾನು ಏನೇನು ಬೇಕು ಅಂತ ನೋಡಿ ಬಟಾಣಿ, ಸ್ವಲ್ಪ ಕ್ಯಾರೆಟು, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಸೊಪ್ಪು ಎಲ್ಲನೂ ತೊಗೊಂಡ್ವಿ. ಪುದೀನ ಸೊಪ್ಪು ಒಂದಿರಲಿಲ್ಲ. ನೋಡಿ ಎಷ್ಟು ಡಿಫ್ರೆನ್ಸ್ ಅಂದರೆ ಸ್ನೇಹಿತರೆ, ಇಲ್ಲಿ ಸೊಪ್ಪು ಪುದೀನ ಸೊಪ್ಪು 10 ರೂಪಾಯಿ ಇತ್ತಂತೆ, ಖಾಲಿ ಆಯಿತು. ಅದೇ ಎದುರುಗಡೆ BGS ಮಾರುಕಟ್ಟೆ ಅಂತ ಇದೆ, ಅಲ್ಲಿ ನಮ್ಗೆ 25 ರೂಪಾಯಿ ಪುದೀನ ಸೊಪ್ಪು ತೊಗೊಂಡ್ರು. ಅಲ್ಲಿಗೆ ಒಂದೇ ಹೆಜ್ಜೆ ಗ್ಯಾಪ್ಗೆ 20 ರೂಪಾಯಿ ಎಕ್ಸ್ಟ್ರಾ ತೊಗೊತಾರೆ ಸ್ನೇಹಿತರೆ. ಅಪ್ಪ ಹೆಂಗೆಲ್ಲ ಇದೆ, ಹೆಂಗೆಲ್ಲ ವ್ಯಾಪಾರ ಮಾಡ್ತಾರೆ ಅಂತ ಆಮೇಲೆ ನಂಗೆ ಅನ್ನಿಸ್ತು. ನಾವು ಬೇಕಾಗಿರುವಂತಹ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ತರಕಾರಿಗಳು, ಬಾಳೆಹಣ್ಣು ಎಲ್ಲನೂ ತೊಗೊಂಡ್ವಿ. ಬಾಳೆಹಣ್ಣು 60 ರೂಪಾಯಿ ಕೆಜಿ. ನೀವು ಪೂರ್ತಿ ಗೊನೆ ತೊಗೊತೀನಿ ಅಂದರೆ 50 ರೂಪಾಯಿ ಮಾಡಿಕೊಡ್ತಾರೆ, ಚಿಪ್ ತೊಗೊತೀನಿ ಅಂದರೆ 60 ರೂಪಾಯಿ ಮಾಡಿಕೊಡ್ತಾರೆ. ಈ ಹಣ್ಣು ತರಕಾರಿಗಳು ಅದು ಯಾವಾಗ ಯಾವಾಗ ಎಷ್ಟೆಷ್ಟಾಗುತ್ತೋ ಅನ್ನೋದು ಗೊತ್ತೇ ಆಗಲ್ಲ. ಕೊನೆಗೂ ಫೈನಲಾಗಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಒಂದು 7:45 ಆಗಿತ್ತು. ನನ್ನ ಮಗನೂ ಕೂಡ ಎದ್ಬಿಟ್ಟಿದ್ದ ಆಲ್ರೆಡಿ. ನಾವು ಕಾರ್ ತೊಗೊಂಡು ಹೋಗ್ಬೇಕಿತ್ತು ಅಂತ ಅನ್ನಿಸ್ತು. ಇದೆಲ್ಲ ಎತ್ಕೊಬರೋಷ್ಟೊತ್ತಿಗೆ ಒಂಥರ ಕಾಲೆಲ್ಲ ಹಿಡ್ದಂಗೆ ಆಗ್ಬಿಟ್ಟಿತ್ತು ನನಗೆ. ಎರಡು ಗೊನೆ ಬಾಳೆಹಣ್ಣು, ಸೊಪ್ಪು, ತರಕಾರಿಗಳು ಅದೆಲ್ಲ, ಹೂವು ಎಲ್ಲನೂ ಪ್ರತಿಯೊಂದು ತರಬೇಕಿತ್ತಲ್ಲ. ಆಮೇಲೆ ಅನ್ನಿಸ್ತು ಕಾರ್ ತೊಗೊಂಡು ಯಾವ್ದ್ಯಾವುದಕ್ಕೂ ಕಾರ್ ತೊಗೊಂಡೋಗ್ತೀವಿ, ಬೇಕಾಗಿರುವಂಥದ್ದಕ್ಕೆ ಕಾರ್ ತೊಗೊಂಡೋಗಲ್ಲ. ಈಗೆಲ್ಲ ಬಂದು ಸೊಪ್ಪು ಬಾಡೋಗುತ್ತೆ ಅಂತ ತೇವದ ಬಟ್ಟೆ ಎಲ್ಲ ಹಾಸಿ ಅದಕ್ಕೆಲ್ಲ ನೀಟಾಗಿ ಮಡಚಿ ಎತ್ತಿಟ್ಕೊತಿದ್ದಾರೆ.
ಸ್ಯಾಟರ್ಡೇ ಆಲ್ರೆಡಿ ಟೈಮ್ ಬಂದು 11:30 ಆಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲನೂ ಮಾಡ್ಕೊಂಡಿದ್ದೀವಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀವಿ. ಯಾವುದೇ ಅಡೆತಡೆ ಇಲ್ಲದೆ ದೇವ್ರ ಕಾರ್ಯ ಮುಗಿಸ್ಕೊಂಬಂದ್ಬಿಟ್ರೆ ಸಾಕು. ಯಾಕಂದರೆ ಚಿಕ್ಕ ಪುಟ್ಟದನ್ನು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಅಷ್ಟೇ. ಬೆಳಗ್ಗೆನೇ ತರಕಾರಿ ಎಲ್ಲ ತೊಗೊಬಂದ್ವಿ. ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಟೊಮೊಟೊ ಮಂಡಿಲೇ 60, ಸೊಪ್ಪುಗಳೆಲ್ಲ ಸ್ವಲ್ಪ ಕಡಿಮೆ ಇದೆ. ಟೊಮೊಟೊ, ಬಟಾಣಿ ಅದೆಲ್ಲ ನಮಗೆ ಸ್ವಲ್ಪ, ಬಾಳೆಹಣ್ಣು ಅದೆಲ್ಲ ಸ್ವಲ್ಪ ಜಾಸ್ತಿ ಆಯಿತು. ಫೈನಲಿ ಎಲ್ಲ ತೊಗೊಂಬಂದಿಟ್ಟಿದ್ವಿ. ರೇಷನು ಕೂಡ ಆವತ್ತೇ ತೊಗೊಂಬಂದಿದ್ವಿ. ನಿನ್ನೆ ಸ್ವಲ್ಪ ಬೇಕಾಗಿರೋವಂಥ ಸಾಮಾನು ತೊಗೊಂಬಂದಿದ್ವಿ, ಇವತ್ತು ತರಕಾರಿ ತೊಗೊಂಬಂದ್ವಿ. ಇನ್ನು ಬ್ಯಾಲೆನ್ಸ್ ಇರೋದು ಅಂದರೆ ಒಬ್ಬಟ್ಟು ತೊಗೊಬರಬೇಕು, ಮತ್ತು ನೀರಿನ ಕ್ಯಾನ್ ಅಂದರೆ ಅಲ್ಲೇ ವ್ಯವಸ್ಥೆ ಇದೆ. ನೀರಿನ ಕ್ಯಾನು, ಒಬ್ಬಟ್ಟು, ಏನೇನು ಮರ್ತ್ಬಿಟ್ಟಿರ್ತೀವಿ ಅಂತಲೇ ಐಡಿಯಾ ಬರಲ್ಲ, ಅದಷ್ಟನ್ನ ತೊಗೋಬೇಕು. ಟೀ ಸಾಯಂಕಾಲ ಮೇಲೆ ಬರುತ್ತೆ, ಅದಕ್ಕೆಲ್ಲ ಫಿಲ್ ಮಾಡಿ ನಾವು ಕಾರಲ್ಲಿ ಹೋಗಬೇಕು. ಬೋಟಿ ಮತ್ತು ಚಿಕನ್ನ ಹೇಳಿದ್ದೀವಿ, ಅದನ್ನು ನಾಳೆ ಅಷ್ಟೊತ್ತಿಗೆ ಯಾರು ಬರ್ತಾರೋ, ನಮ್ಮಣ್ಣ ಬರ್ತಾನೆ ಅನಿಸುತ್ತೆ, ಅವನು ತೊಗೊಂಬರ್ತಾನೆ. ಕೇಕು ಕೂಡ ಆರ್ಡ್ರ್ ಕೊಟ್ಟು ಬಂದಾಯಿತು. ನಾರ್ಮಲ್ ಕೇಕ್, ಯಾಕಂದರೆ ಅಲ್ಲಿವರೆಗೂ ಪೇಸ್ಟ್ರಿ ಆಗಲ್ಲ. ಮತ್ತು ಅಲ್ಲಿ ಅಷ್ಟು ನಿಯರ್ ಬೈ ಇರೋ ಯಾವ ಬೇಕ್ರಿನೂ ಇಲ್ಲ, ಅಲ್ಲೂ ದೂರ ಹೋಗಬೇಕು. ನಾವು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ದೂರ ಹೋಗಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಕೇಕು ಕೂಡ ಇಲ್ಲೇ ಆರ್ಡ್ರ್ ಕೊಟ್ಟಿದ್ದೀವಿ. ಒಂದು 3 kg butter scotch ಏನೋ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದಾರೆ, ಅದನ್ನು ಕೂಡ ನಾಳೆ ತೊಗೊಬರ್ಬೇಕು. ಇದಿಷ್ಟು ಚಿಕನ್ನು, ಬೋಟಿ ಮತ್ತು ಕೇಕ್ನ ನಾಳೆ ತೊಗೊಬರ್ಬೇಕು. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಆಲ್ ಆಗಿದೆ. ಈಗ ದೇವ್ರ ಮಡ್ಲಕ್ಕಿಗೆ ಅಂತ ಕಟ್ಟಿಟ್ಕೊಂಬಿಡೋಣ ಅಂತ 3 ದಿನದಿಂದ ತಲೆಗೆ ಸ್ನಾನ, ಗುರುವಾರ ಶುಕ್ರವಾರ ಇವತ್ತೆಲ್ಲ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಿ ನೆನ್ನೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಇವಾಗ ಮಡ್ಲಕ್ಕಿಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಮತ್ತು ಅಲ್ಲಿ ನಾವು ಗುಡ್ಲು ಇದ್ರ ಥರ ಚಪ್ರ ಥರ ಹಾಕಿ ದೇವ್ರ ಪೂಜಿಸ್ಬೇಕು. ಅಲ್ಲೂ ಸ್ವಲ್ಪ ಏನೇನು ಬೇಕು, ದೀಪ ಮತ್ತು ಬತ್ತಿ, ವಿಭೂತಿ ಅದೆಲ್ಲ ಸ್ವಲ್ಪ ಬೇಕಾಗುತ್ತೆ, ಅದನ್ನು ಕೂಡ ಎತ್ತಿಟ್ಕೊತೀನಿ. ಇವಾಗ ಎತ್ತಿಟ್ಕೊಂಡ್ರೆ ಅಲ್ಲಿ ಸ್ವಲ್ಪ ಈಸಿ ಆಗುತ್ತೆ. ರೂಮ್ಗಳು ಸಿಗ್ತಿಲ್ಲ ಅಂತಿದ್ದಾರೆ, ಹಾಲ್ ಥರ ಇದೆ ಅಂತಾರೆ, ಅದು ಬಿಟ್ಟರೆ ದೂರ ಹೋಗಬೇಕು. ನೋಡೋಣ, ಏನಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅನ್ನ ಅಂತ ಅಂದ್ಕೊಂಡಿದ್ದೀವಿ.
ನೋಡಬೇಕು ಹೇಗಾಗುತ್ತೆ ಅಂತ. ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊತೀನಿ.
ಗೈಸ್, ಇವಾಗ ಮಡ್ಲಕ್ಕಿ ಎಲ್ಲನೂ ಎತ್ತಿ ಎತ್ತಿಟ್ಕೊಂಡ್ಬಿಡ್ತಿದ್ದೀನಿ. ಮಾಮೂಲಿ ದೇವರಿಗೆ ಮಡ್ಲಕ್ಕಿ ಕೊಡೋಕ್ಕೆ ಅಕ್ಕಿ, ಸೀರೆ, ಮತ್ತು ಬಳೆ ಬಿಚ್ಚೋಲೆ, ಎಲೆ, ಅಡಿಕೆ ಎಲ್ಲನೂ, ಅರಿಶಿನ, ಕುಂಕುಮ, ಬೆಲ್ಲ ಎಲ್ಲನೂ ಕೂಡ. ಇದು ದೇವ್ರ ಕಾರ್ಯಕ್ಕೆ ಅಂತ ಬತ್ತಿ, ದೀಪ, ಮತ್ತು ಕರ್ಪೂರ, ಕಡ್ಡಿ, ವಿಭೂತಿ ಉಂಡೆ, ಮತ್ತು ಶಲ್ಯ, ಪಂಚೆ. ಯಾಕಂದರೆ ಎಲ್ಲ ಪ್ರತಿಯೊಂದು ಹುಡುಕ್ಬಾರ್ದು, ಎಲ್ಲ ಒಂದರಲ್ಲೇ ಸಿಗಬೇಕು ಅನ್ನೋದಕ್ಕೋಸ್ಕರ ಪ್ಯಾಕ್ ಮಾಡಿಕೊಂಡೆ.
ಇದಿಷ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೀಪನ ಬತ್ತಿ ಹಾಕಿ ಇದಕ್ಕೆ ಎತ್ತಿಟ್ಕೊಬೇಕು. ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ ಇಲ್ಲಿ. ಅದರಲ್ಲಿ ಸೊಪ್ಪು, ರೇಷನ್ನು, ಈರುಳ್ಳಿ ಇದು ಎಲ್ಲನೂ ಪ್ಯಾಕ್ ಮಾಡಿ, ಬಾಳೆಹಣ್ಣು ಹೋಲ್ಸೇಲಾಗಿ ತೊಗೊಂಡ್ರೆ 55 ರುಪೀಸು, ನಾರ್ಮಲಾಗಿ ತೊಗೊಂಡ್ರೆ 60. ಇದು 50 ಹಾಕ್ಕೊಟ್ರು ಅನ್ಸುತ್ತೆ. ತಲೆಗೆ ಸ್ನಾನ ಮಾಡಿ ಮಾಡಿ ಎಲ್ಲ ಏರೆಲ್ಲ ಗುಂಗುರ ಆಗ್ಬಿಟ್ಟಿದೆ. ಯಾವ ರೀತಿ ತಲೆ ಬಾಚ್ಕೊಳ್ಳೋದು ಅಂತಲೂ ಗೊತ್ತಿಲ್ಲ. ಇಲ್ಲಿ ನೋಡಿ ಕೂದಲು ಉದುರುತ್ತಿರೋದು. ಏನು ಮಾಡೋಕ್ಕಾಗಲ್ಲ, ನಾಳೆನೂ ತಲೆಗೆ ಸ್ನಾನ ಮಾಡ್ಕೋಬೇಕು. ಓಲೆನೂ ಕೂಡ ಹಾಕ್ಕೊಂಡೆ. ಟೈಮು ಆಲ್ರೆಡಿ ಬಂದು 3 ಗಂಟೆ ಆಗ್ತಿಗೆ ಬರ್ತಿದೆ. ಊಟ ಎಲ್ಲ ಆಯಿತು. ಬೆಳಗ್ಗೆನೆ ಟೊಮೊಟೊ ಸಾರು ಮತ್ತು ಅನ್ನ ಮಾಡಿದ್ದೆ ಟಿಫನ್ಗೆ, ಮತ್ತಿನ್ನೇನು ಮಾಡೋಕ್ಕೋಗಿಲ್ಲ. ಇವಾಗ ಮಧ್ಯಾಹ್ನಕ್ಕೆ ಅಂತ ಮ್ಯಾಗಿ ಮಾಡಿದ್ದೀನಿ. ಸ್ವಲ್ಪ ಅನ್ನ ಇತ್ತು, ಅದನ್ನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಈಗ ಮ್ಯಾಗಿ ಇದೆಯಲ್ಲ, ಅದು ಅದು ಎರಡು ಕಂಬೈನ್ ಮಾಡ್ಕೊಂಡು ತಿಂದರೆ ಲಂಚ್ ಮುಗೀತು. ನೈಟು ಸ್ವಲ್ಪ ಅನ್ನ ಸಾರು ಮುದ್ದೆ ಮಾಡ್ಕೊಂಡು ತಿಂದು ಹೋಗೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಹೊರಡೋದೇ 10 ಗಂಟೆ, TT ಬರೋದೇ 10 ಗಂಟೆ ಅಂತೆ. 10 ಅಂದರೆ ನಮ್ಮ ಮನೆಯವರು ಅವರ ಡ್ಯೂಟಿಯಿಂದ ಬರ್ತಿರೋದು 10:30 ಅನಿಸುತ್ತೆ ಅವ್ರು ಬರೋದು. ಹೊರಡೋಷ್ಟೊತ್ತಿಗೆ ಒಂದು 12 ಗಂಟೆ ಆಗುತ್ತೆ. ನಾವು ಅಲ್ಲಿ ತಲುಪೋಷ್ಟೊತ್ತಿಗೆ 12, 12:30 ಆಗುತ್ತೆ. Let's see, ಆದಷ್ಟು ಟ್ರೈ ಮಾಡ್ತೀನಿ ಎಲ್ಲ ವೀಡಿಯೋ ಕವರ್ ಮಾಡೋದಕ್ಕೆ. ಯಾಕಂದರೆ ನಾನೇ ವೀಡಿಯೋ ಮಾಡಬೇಕು, ಇನ್ಯಾರು ವೀಡಿಯೋ ಮಾಡೋಕ್ಕೆ ಮಾಡಿ ಅಂತ ಹೇಳೋದಕ್ಕೂ ನನಗೂ ಒಂಥರ ಮುಜುಗರ. ನೋಡೋಣ, ಆದಷ್ಟು ಕವರಪ್ ಮಾಡ್ತೀನಿ. ಹೇಗೆಲ್ಲ ದೇವ್ರ ಕಾರ್ಯ ಮಾಡ್ತೀವಿ, ಹೇಗೆಲ್ಲ ಚಪ್ರ ಹಾಕ್ತೀವಿ ಮತ್ತು ಯಾವ ರೀತಿ ಎಲ್ಲ ನಾವು ದೇವ್ರ ಕಾರ್ಯನ ಮಾಡ್ತೀವಿ ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟೇ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಅದು ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವಳದು ಬಟ್ಟೆ, ಅವನ ಬಟ್ಟೆ, ಅವ್ರ ಬಟ್ಟೆ, ನಮ್ಮ ಮನೆಯವ್ರವ್ರ ಬಟ್ಟೆ ಎಲ್ಲ ಒಂದು ಬ್ಯಾಗು, ನನ್ನ ಬಟ್ಟೆ ಎಲ್ಲ ಒಂದು ಬ್ಯಾಗು. ಯಾಕಂದರೆ ಪಟ್ಟಂತ ಎಲ್ಲ ಎಳೆದು ಎಳೆದು ಮಾಡ್ಕೊಳ್ಳೋದಕ್ಕಿಂತ ಸಪ್ರೇಟ್ ಸಪ್ರೇಟ್ ಬ್ಯಾಗ್ ಇರಲಿ ಅಂತ ಎಲ್ಲ ಸಪ್ರೇಟ್ ಸಪ್ರೇಟ್ ಬ್ಯಾಗ್ ಹಾಕಿದ್ದೀನಿ. ಈಗ ನೈಟು ಒಂದು ಜೊತೆ ಹಾಕೊಂಡೋದ್ರೆ ಬೆಳಗ್ಗೆ ಎದ್ದು ಪೂಜೆಗೆ ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಂಬಂದು ಆಮೇಲೆ ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ ಏನೋ ಒಂದು ಗೊತ್ತಿಲ್ಲ. ರೂಮ್ ಬೇರೆ ಸಿಕ್ಕಿಲ್ಲ, ಬರೀ ಹಾಲ್ ಥರ ಅಂತಿದ್ದಾರೆ. ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೇಕು. Let's see.
ಸ್ವಲ್ಪ ಮ್ಯಾಗಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಟೊಮೊಟೊ ಸಾಂಬಾರಿತ್ತು, ಅನ್ನ ಇತ್ತು, ಎಲ್ಲನೂ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವಿ. ಆಮೇಲೆ ಹಸ್ಬೆಂಡು ಮೊಟ್ಟೆ ತೊಗೊಬರೋದಕ್ಕೆ ಅಂತ ಒಂದೊಂದೇ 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 ಪಾಪ ಅವರು ತೊಗೊಂಡು ಬರೋಕ್ಕೆ ಹೋಗ್ತಾನೇ ಇದ್ದರು. ಮೊಟ್ಟೆ ತೊಗೊಂಬಂದು ಸ್ವಲ್ಪ ಇದಕ್ಕೆ ದೀಪದೆಣ್ಣೆ ಅದೆಲ್ಲ ಸ್ವಲ್ಪ ಬೇಕಿತ್ತು, ಅಡಿಕೆ ತಟ್ಟೆ ಅದನ್ನೆಲ್ಲ ಸ್ವಲ್ಪ ಬೇಕಿತ್ತು. ಮತ್ತು ವೀಳ್ಯದೆಲೆ ತಂದಿರಲಿಲ್ಲ, ಮರ್ತೋಗ್ಬಿಟ್ಟಿದ್ವಿ. ಆಮೇಲೆ ಮೊಟ್ಟೆ ಎಲ್ಲ ಇಟ್ಟು ಸುಂಕದ ಕಟ್ಟೆ ಕಡೆ ಹೊರಟ್ವಿ. ಯಾಕಂದರೆ ಇಲ್ಲೆಲ್ಲೂ ಅಷ್ಟು ಕಟ್ ಕಟ್ ಎಲೆ ಸಿಗಲ್ಲ, ಮತ್ತು ಜಾಸ್ತಿ ರೇಟ್ ಹೇಳ್ತಾರೆ. ಸುಂಕದ ಕಟ್ಟೆಲ್ಲಾದರೂ ಸ್ವಲ್ಪ ರೇಟ್ ಕಡಿಮೆ ಹೇಳ್ಬೋದು ಅಂತ ಬಂದ್ವಿ. ಇಲ್ಲೂ ಕಟ್ಟು 120 ಹೇಳಿದ್ರು. 3 ಕಟ್ಟೆ ಎಲೆ ಒಂದು ಸ್ವಲ್ಪ ಅಂದರೆ ಒಂದು 200 ರೂಪಾಯಿ 100 ರೂಪಾಯಿ ಏನೋ ಅಡಿಕೆ ತೊಗೊಂಡು ಒಂದೆರಡು ಅಡಿಕೆ ತಟ್ಟೆ ಬೇಕಿತ್ತು, ಬೆಲ್ಲದ ರೀತಿ ಮಾಡ್ಕೋಬೇಕಿತ್ತು ನಾನು ದೇವ್ರಿಗೆ. ಅದಕ್ಕೋಸ್ಕರ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲನೂ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ. ಸ್ನೇಹಿತರೆ, ಇದಿಷ್ಟು ಶನಿವಾರದ ಸಂಜೆವರೆಗಿನ ವಿಡಿಯೋ. ನಾವು ಅಲ್ಲಿ ಎಷ್ಟು ಗಂಟೆಗೆ ತಲುಪಿದ್ವಿ, ನಮ್ಮನೆಗೆ ಸಂಜೆ ಯಾರ್ಯಾರೆಲ್ಲ ಬಂದಿದ್ದರು, ಅಲ್ಲಿ ಏನೆಲ್ಲ ಅಡುಗೆ ಮಾಡಿಸಿದ್ವಿ, ದೇವ್ರ ಕಾರ್ಯನ ಯಾವ ರೀತಿ ಮಾಡಿದ್ವಿ, ಮತ್ತು ನಮ್ಮ ಪಾಪು ಬರ್ಡೇ ಹೇಗೆಲ್ಲ ಆಯಿತು ಆದಿಚುಂಚನಗಿರಿಲಿ ಅನ್ನೋ ಪೂರ್ತಿ ವೀಡಿಯೋನ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಲೆಂತ್ ಆದರೂ ನಿಮಗೂ ನೋಡೋದಕ್ಕೆ ಬೋರ್ ಆಗಬಾರ್ದು ಅಷ್ಟೇ. I hope ನೀವು ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. Thanks ಕೊನೆವರೆಗೂ ನೋಡಿರೋರಿಗೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. See the next vlog. Bye.